ಇದು ಭಾಗವತದ ಕಥೆ. ಶ್ರೀಕೃಷ್ಣನ ತಲೆನೋವು ಬಂತಂತೆ. ಶ್ರೀಕೃಷ್ಣ ಜಗದ್ಗುರು ಅಲ್ವೇ, ನಮಗೇ ತಲೆನೋವು ಬಂದ ತಡ್ಕೊಳ್ಳೋಕ್ಕಾಗಲ್ಲ, ಜಗತ್ತಿನ ತಕರಾರು ಅವನ ತಲೆಗೆ ಬರ್ತದೆ, ಅವನ ತಲೆನೋವೇನು ಸಣ್ಣದೇ ಅದು. ವಿಪರೀತ ಆಗಿ ಅರಮನೆಗೆ ಬಂದು ಮಲ್ಕೊಂಡ್ಬಿಟ್ಟ. ನರಳಾಟ ಶುರುವಾಯಿತು. ರುಕ್ಮಿಣಿ ಗಾಬರಿ, ಎಂದೂ ಆರೋಗ್ಯ ಸರಿ ಇಲ್ಲ ಅಂದ್ ಮಲಗಿದವನೇ ಅಲ್ಲ ಕೃಷ್ಣ. ಗಾಬರಿ ಆದ್ಲು. ಸತ್ಯಭಾಮೆ ಹೇಳಿ ಕಳಿಸಿದ್ಲು. ಆಕೆನ ಓಡಾಡಿ ಬಂದ್ಲು. ನನ್ನ ಪ್ರೀತಿಯ ಕೃಷ್ಣನ ತಲೆನೋವೇ. ಇಬ್ಬರು ಕೃಷ್ಣನ ಕೋಣೆಯನ್ನು ಸೇರಿದ್ರು. ಅವಸ್ಥೆ ನೋಡೋಕೆ ಆಗ್ತಾ ಇಲ್ಲ. ಒದ್ದಾಡ್ತಾ ಇದ್ದಾನೆ, ಬೋರ್ಲಾಗಿ ಮಲ್ಕೊಂಡಿದ್ದಾನೆ, ತಲೆಗೆ ಪಟ್ಟೆ ಕಟ್ಟಿ ಬಿಕ್ಕೊಂಡಿದ್ದಾನೆ, ಜೋರಾಗಿ ನರಳ್ತಾ ಇದ್ದಾನೆ. ಇಬ್ಬರು ಪ್ರೀತಿಯ ಪತ್ನಿಯರು ಹೋಗಿ ನಿಧಾನವಾಗಿ ಹಣೆ ಮೇಲೆ ಕೈ ಇಟ್ಟರು. ಮಿಂಚ್ ಹೊಡೆದಂಗೆ ಎದ್ದು ಕೂತ್ಕೊಂಡ್ಬಿಟ್ಟ. ಹೋ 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 ಅಂತ ಕಿರಿಚಿ ಕೂತ್ಕೊಂಡ. ಏನಾಯ್ತು, ತಲೆ ಸ್ವಲ್ಪ ನೀವ್ಲೆ ಅಂತ ರುಕ್ಮಿಣಿ ಕೇಳಿದ್ಲು. ಬೇಡ ಬೇಡ ಬೇಡ, ನೋವನ್ನು ತಡೆಯೋದೇ ಸಾಧ್ಯ ಇಲ್ಲ, ತಲೆ ಸಿಡಿದು ಹೋಗ್ಬಿಡುತ್ತದೆ, ಚೂರು ಚೂರು ಆಗ್ತದೆ ತಲೆ ನಂದು ಅಂದ. ಹಾಸಿಗೆಯಿಂದ ಕೆಳಗಿಳಿದು ನೆಲದ ಮೇಲೆ ಬಿದ್ದು ಹೊರಳಾಡೋಕೆ ಶುರು ಮಾಡ್ಬಿಟ್ಟ. ಹಿಂಗೆ ಎಂದೂ ಮಾಡಿದವನಲ್ಲ ಕೃಷ್ಣ. ಹೌಹಾರಿ ಬಿಟ್ಟರು ಪತ್ನಿಯರಿಬ್ರು. ವೈದ್ಯರಿಗೆ ಹೇಳಿ ಕಳಿಸಿದ್ರು, ಪರೀಕ್ಷೆ ಮಾಡಿದ್ರು, ಏನೇನು ಔಷಧಿ ಕೊಟ್ಟರು. ನೋವು ಹೆಚ್ಚಾಯಿತು ಅಂತ ಕಮ್ಮಿ ಏನಾಗಲಿಲ್ಲ. ಅಷ್ಟಮಹಿಷಿಯರಲ್ಲಿ ಉಳಿದವರು ಬಂದರು. ಅವರೆಲ್ಲ ಆತಂಕಪಟ್ಟು ಒದ್ದಾಡಿದ್ರೆ ಹೊರತಾಗಿ ತಲೆನೋವು ಕಡಿಮೆ ಆಗಲಿಲ್ಲ. ಮರುದಿನ ಶ್ರೀಕೃಷ್ಣ ಹೇಳ್ದ, ತಲೆನೋವು ಕಮ್ಮಿ ಆಗ್ತಾ ಇಲ್ಲ, ಏನು ಮಾಡಲಿ ಅಂತ ಕೇಳ್ದ. ಆಗ ರುಕ್ಮಿಣಿ ಹೇಳಿದಂತೆ, ನಮಗೇನು ಗೊತ್ತು ಮಾರಾಯ, ನಿನ್ನ ತಲೆನೋವು ಹೆಂಗಾಗ್ತದೆ ಅಂತ ನೀನೇ ಹೇಳಬೇಕು, ಏನಾದರೆ ಕಮ್ಮಿ ಆಗ್ತದೆ, ಉಪಾಯ ಹೇಳು. ನನಗೆ ಉಪಾಯ ಗೊತ್ತು, ಅದೊಂದೇ ಪರಿಹಾರ ನನಗೆ ಅಂದ ಕೃಷ್ಣ. ಏನದು ಅಂತ ಎಲ್ಲರೂ ಒಕ್ಕೊರಲಿನಲ್ಲಿ ಕೇಳಿದರು. ವಿಶೇಷ ಏನಿಲ್ಲ, ನನ್ನನ್ನು ಅತ್ಯಂತ ಯಾರು ಪ್ರೀತಿ ಮಾಡ್ತಾರೋ ಅಂಥವರು ಪಾದಕ್ಕೆ ಹತ್ತಿದಂಥ ಧೂಳಿ ತಂದು ನನ್ನ ಹಣೆಗೆ ಹಚ್ಚಿ ತಿಕ್ಕಬೇಕು, ಆಗ ತಲೆನೋವು ಮಾಯ ಆಗ್ತದೆ ಅಂತ. ಕೃಷ್ಣ ಹೇಳಿದ್ದನ್ನು ಕೇಳಿ ಪತ್ನಿಯರು ಅಯ್ಯೋ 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 ಅಂದ್ರು ಅವರು. ಎಂಥ ಅಪಚಾರ ಇದು, ಜಗದಾದಿ ದೈವ ಕೃಷ್ಣ, ಅವನ ಹಣೆಗೆ ನಮ್ಮ ಪಾದಕ್ಕೆ ಹತ್ತಿ ಧೂಳಿ ಹಚ್ಚೋದ? ಛೇ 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 ಛೇ, ಅವನ ಪಾದ ಧೂಳಿ ನಮ್ಮ ತಲೆ ಮೇಲೆ ಇಟ್ಕೊಂಡವ್ರು ನಾವು, ಇಂಥ ಉದ್ದಟತನ ಮಾಡೋಕೆ ಸಾಧ್ಯ ಇದೆಯಾ, ಹೇಗೆ ಮಾಡೋದು ಸಾಧ್ಯ ಇಲ್ಲ ಅಂದರು. ಮರುದಿನ ಕೃಷ್ಣ ತನ್ನ ಸ್ನೇಹಿತ ಮತ್ತು ಅತ್ಯಂತ ಆತ್ಮಭಕ್ತನಾದಂಥ ಉದ್ಧವನನ್ನು ಕರೆದ. ಉದ್ಧವ, ಒಂದು ಕೆಲಸ ಮಾಡ್ತೀಯಪ್ಪ, ನೀನು ಬೃಂದಾವನಕ್ಕೆ ಹೋಗು, ಅಲ್ಲಿ ಗೋಪಿಯರಿಗೆ ಹೇಳಿ ನನ್ನ ತಲೆನೋವಿನ ವಿಷಯ ಹೇಳಿ, ಅವ್ರು ಕೊಟ್ಟರೆ ಅವ್ರ ಪಾದ ಧೂಳಿ ತಗೊಂಡ್ ಬಾ. ನನ್ನ ಹೆಂಡತಿಯರು ಯಾರೂ ಗೌರವದಿಂದ ನನಗೆ ಪಾದ ಧೂಳಿ ಕೊಡ್ತಾ ಇಲ್ಲ, ತುಂಬ ಗೌರವ ನನ್ನ ಮೇಲೆ ಅವರಿಗೆ, ಪಾದ ಧೂಳಿ ಕೊಡ್ತಾ ಇಲ್ಲ. ಉದ್ಧವ ಬೃಂದಾವನಕ್ಕೆ ಬಂದ, ಗೋಪಿಯರನ್ನೆಲ್ಲ ಕರೆದು ವಿಷಯ ತಿಳಿಸ್ದ. ಅವ್ರ ಪ್ರತಿಕ್ರಿಯೆ ವಿಚಿತ್ರ ಆಗಿತ್ತು. ನಮ್ಮ ಕೃಷ್ಣನ್ ತಮ್ಮ ತಲೆನೋವು ಬಂದಿದೆಯಾ, ಅಯ್ಯೋ ಇಷ್ಟು ಸುಮ್ಮನೆ ಕೂತಿದ್ಯಾ ನೀನು, ಏನು ಔಷಧ ಅದಕ್ಕೆ ಅಂದರು. ಅವನು ಹೇಳ್ದ, ನೋಡು ಹಿಂಗಿದೆ, ನಿಮ್ಮ ಕಾಲಿಗೆ ಯಾರು ಅತ್ಯಂತ ಕೃಷ್ಣನ ಪ್ರೀತಿ ಮಾಡ್ತಾರೋ ಅವ್ರ ಪಾದಿಗೆ ಹತ್ತಿಂತ ಧೂಳಿ ತೊಗೊಂಡೋಗಿ ಹಣೆಗೆ ತಿಕ್ಕಬೇಕಂತೆ ಅಂತ. ಇದೇ ಔಷಧ ತಾನೇ, ಬಾ, ಇದಕ್ಕೆ ತಲೆ ಕೆಡಿಸ್ಕೋತೀಯ, ಒಂದು ಚೀಲ ಹಾಸು, ನಾವೆಲ್ಲ ಕಾಲು ಝಾಡಿಸ್ತೇವೆ, ಆ ಧೂಳಿನ ತೊಗೊಂಡೋಗಿ ಬೇಗ ಬೇಗ ಹಚ್ಚಿ ತಲೆ ಕಮ್ಮಿ ಮಾಡು.
ಆ ಉದ್ಧವ ಅಂದ, ನೀವು ಏನ್ರಿ ನೀವು ಗೋಪಿಯರು, ನೀವು ಕೃಷ್ಣ ದೇವರು ಅಂತಿದ್ರಿ, ನಿಮ್ಮ ಕಾಲು ಧೂಳಿ ಹಣೆಗೆ ಹಚ್ಬೇಕಾ ಅವನಿಗೆ, ತಪ್ಪಲ್ವಾ ಇದು ಅಂತ ಕೇಳ್ದ. ಅವ್ರು ಹೇಳಿದ್ರು, ನೋಡೋ ನೀ ತಲೆ ಓಡಿಸ್ಬೇಡ, ಸರಿನೋ ತಪ್ಪು ಆಮೇಲೆ ನೋಡ್ಕೊಳ್ಳೋಣ, ಮೊದಲು ಕೃಷ್ಣ ತಲೆನೋವಿನಿಂದ ಹೊರಗೆ ಬರಲಿ, ನಾನು ಕೃಷ್ಣ ತಲೆನೋವು ಒದ್ದಾಡೋದು ನೋಡೋಕ್ಕಾಗಲ್ಲ ನಮಗೆ ಅಂದರು. ಉದ್ಧವ ಪಾದಧೂಳಿ ತಂದ, ಕೃಷ್ಣ ಪ್ರೀತಿಯಿಂದ ಹಣೆಗೆ ಹಚ್ಕೊಂಡ, ತಲೆನೋವು ನಿಂತು. ತಲೆನೋವು ಇದ್ರೆ ತಾನೇ ತಲೆನೋವು ಬರೋದು. ನಾಟಕ ಮಾಡಿದ್ದು ಕೃಷ್ಣ. ಅವನು ಹೇಳಬೇಕಾಗಿತ್ತು ಅತ್ಯಂತ ಪ್ರೀತಿ ಪಾತ್ರರು ಹೇಗಿರ್ತಾರೆ ಅಂತ. ಪ್ರೀತಿಯಲ್ಲಿ ಹೆಚ್ಚು ಕಡಿಮೆ ಇಲ್ಲ. ಅತ್ಯಂತ ನಿರ್ಮಲ ಪ್ರೀತಿ ಎಲ್ಲ ಬಂಧಗಳನ್ನು, ಎಲ್ಲ ಎಲ್ಲೆಗಳನ್ನು ದಾಟುತ್ತದೆ, ದಾಟಬೇಕು. ಆ ಪ್ರೀತಿಯ ಬಂಧಗಳನ್ನು ನಿರ್ಮಿಸೋದರಲ್ಲಿ ನಮ್ಮ ಜಗತ್ತು ಚೆನ್ನಾಗಿದೆ. ಗೋಪಿಯರಿಗೆ ಕಾಲಿನ ಧೂಳಿ ಅದು ಮುಖ್ಯ ಅಲ್ಲ, ಕೃಷ್ಣ ನನ್ನ ಪ್ರೀತಿ ಕೃಷ್ಣ, ತಲೆನೋವು ಬರಬಾರ್ದು ಅವನಿಗೆ, ತಲೆನೋವು ಕಮ್ಮಿ ಆಗಬೇಕು ಅಂತ ಒಂದೇನೆ. ಅದು ಪ್ರೀತಿ, ಆ ಅಂತಃಕರಣ ಜಗತ್ತನ್ನು ಕಟ್ಟುವಂಥದ್ದು.